ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಮಾದಕ ದ್ರವ್ಯ ಸೇವನೆಯಿಂದಾಗುವ ದುಷ್ಪರಿಣಾಮಗಳ ಬಗ್ಗೆ ಜಾಗೃತಿ, ಪೊಲೀಸ್ ಇಲಾಖೆಯಿಂದ 5 ಕಿಲೋಮೀಟರ್ ಮ್ಯಾರಥಾನ್ ಆಯೋಜನೆ. ಹುಬ್ಬಳ್ಳಿಯಲ್ಲಿ ಬಂಧನಕ್ಕೊಳಗಾದ ಶ್ರೀಕಾಂತ್ ಪೂಜಾರಿ ಬಿಡುಗಡೆಗೆ ಒತ್ತಾಯಿಸಿ ಬಿಜೆಪಿ ಮುಖಂಡರಿಂದ ಪ್ರತಿಭಟನೆ. ಬಳ್ಳಾರಿಯಲ್ಲಿ ಸಾವಿತ್ರಿ ಬಾಪುಲೆ ಅವರ ಜನ್ಮ ದಿನಾಚರಣೆ, ಪ್ರತಿಯೊಬ್ಬರೂ ಶಿಕ್ಷಣಕ್ಕೆ ಮೊದಲ ಆದ್ಯತೆ ನೀಡಬೇಕು ಎಂದ ಭರತ್ ರೆಡ್ಡಿ. ಪ್ರತಿಯೊಬ್ಬರೂ ಅಕ್ಷರದವ್ವ ಸಾವಿತ್ರಿ ಬಾಪುಲೆ ಅವರಂತೆ ಬೆಳೆಯಬೇಕು, ಶಿಕ್ಷಣಕ್ಕೆ ಪ್ರಥಮ ಆದ್ಯತೆ ನೀಡಬೇಕು ಎಂದು ನಗರ ಶಾಸಕ ನಾರಾ ಭರತ್ ರೆಡ್ಡಿ ಹೇಳಿದರು. ಬಳ್ಳಾರಿ ನಗರದ ಬಾಪೂಜಿ ನಗರದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಭೀಮ್ ಆರ್ಮಿ ಸಂಘಟನೆಯಿಂದ ಹಮ್ಮಿಕೊಳ್ಳಲಾಗಿದ್ದ ಸಾವಿತ್ರಿ ಬಾಪುಲೆ ಅವರ 193ನೇ ಜನ್ಮದಿನೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಶಾಸಕ ನಾರಾ ಭರತ್ ರೆಡ್ಡಿ ಅವರು ಸಾವಿತ್ರಿ ಬಾಪುಲೆ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು.
ಇಂದಿನ ದಿನಮಾನಗಳಲ್ಲಿ ಒಂದು ದಲಿತರು ಭಾರತ ದೇಶದಲ್ಲಿ ಸಾಮಾನ್ಯವಾಗಿ ತಿರುಗಾಡಬೇಕಂದ್ರೆ ಕಷ್ಟ ಇತ್ತು. ಸಾವಿತ್ರಿಬಾಯಿ ಫುಲೆ ಅವರು ತಿರುಗಾಡ ದಿನಮಾನದಲ್ಲಿ ಒಂದು ದಲಿತರು ನಡ್ಕೊಂಡು ಹೋಗ್ತಿದಾರೆ ಅಂತಂದ್ರೆ ಅವ್ರ ಹಿಂದೆ ನಡಕ್ಕೆ ಒಂದು ಕಸಬರಿಗೆ ಕಟ್ಟಿರ್ತಿದ್ರು. ಕಸಬರಿಗೆ ಯಾಕಂತಂದ್ರೆ ಒಂದು ದಲಿತರು ನಡ್ಕೊಂಡು ಹೋಗ್ತಿದ್ರೆ ಆ ಹೆಜ್ಜೆ ಗುರುತು ಕೂಡ ನಮ್ಮ ಈ ನೆಲದ ಮೇಲೆ ಇರಬಾರ್ದು ಅಂತೇಳಿ ಅವತ್ತಿನ ದೌರ್ಜನ್ಯದಿಂದ ದುರ್ಮಾರ್ಗದಿಂದ ಏನು ಜನರು ನಡ್ಕಂತಿದ್ರು ಅದರ ಪ್ರತೀಕವಾಗಿ ಈ ಸಾವಿತ್ರಿಬಾಯಿ ಫೂಲೆ ಅವರ ಒಂದು ಹುಮ್ಮಸ್ಸದಿಂದ ಅವ್ರನ್ನೇ ಪ್ರೇರಣೆ ತಗೊಂಡು ಅಂಬೇಡ್ಕರ್ನ ಒಂದು ಮಹಾನ್ ವ್ಯಕ್ತಿ ಬಂದು ನಮ್ಮ ಇಡೀ ಭಾರತ ದೇಶ ಒಂದು ಸಮಾಜದ ಕಟ್ಟ ಕಡೆಯ ವ್ಯಕ್ತಿ ಒಂದು ಓದಿಕೊಂಡು ಭಾರತ ದೇಶದ ಸಂವಿಧಾನವನ್ನೇ ಬರೀತಾರೆ. ಭಾರತ ದೇಶದ ಸಂವಿಧಾನ ಅಂತಂದ್ರೆ ಇವತ್ತು ಬೈಬಲ್ ಇರೋದು ಇರ್ಬೋದು, ಕುರಾನ್ ಇರ್ಬೋದು, ರಾಮಾಯಣ ಇರ್ಬೋದು, ಮಹಾಭಾರತ ಇರ್ಬೋದು, ಇವಕ್ಕೆಲ್ಲ ಅದು ಮೇಲಾದ ಒಂದು ಗ್ರಂಥ ಇದೆ ಅಂತಂದ್ರೆ ಅದು ಯಾವುದು? ಸಂವಿಧಾನ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ಅದೇ ಸಂವಿಧಾನ ಇಲ್ಲ ಅಂತಂದ್ರೆ ಒಂದು ಹಿಂದೂ ಆಗಿರ್ಬೋದು ಒಂದು ಮಠಕ್ಕೆ ಹೋಗಕ್ಕಾಗಲ್ಲ, ಒಂದು ಮುಸ್ಲಿಂ ಆಗಿರ್ಬೋದು ಎಲ್ಲ ಒಂದು ಮಸೀದ್ ಹೋಗಿ ನಮಾಜ್ ಮಾಡಕ್ಕಾಗಲ್ಲ, ಒಂದು ಕ್ರಿಶ್ಚಿಯನ್ ಆಗಿರ್ಬೋದು ಹೋಗಿ ಜೀಸಸ್ನ ಪ್ರಾರ್ಥನೆ ಮಾಡಕ್ಕಾಗಲ್ಲ. ಅಂತ ಸ್ಥಿತಿಗತಿಯಲ್ಲಿ ನಮ್ಮ ಅಂಬೇಡ್ಕರ್ ಅವರು, ಸಾವಿತ್ರಿಬಾಯಿ ಫುಲೆ ಅವರು ನಮ್ಗೆ ಎಂತ ಸ್ವತಂತ್ರ ಕೊಟ್ಟಿದ್ದಾರೆ ಅಂತಂದ್ರೆ, ನಮ್ಮ ಕೈಗೆ ಬಹಳಷ್ಟು ಮಂದಿ ನಮಗೆ ಸ್ವತಂತ್ರ ಬೇಕಂದ್ರೆ ಕೈಗೆ ಖಡ್ಗ ಎತ್ಕೊಂತಾರೆ, ಬೇಕಿಲ್ಲ ನಿಮಗೆ ಸ್ವತಂತ್ರ ಬೇಕಂತಂದ್ರೆ ನೀವು ಈ ಸಂವಿಧಾನ ಕೈ ಎತ್ತಿಡಿದ್ರೆ ನಿಮಗೆ ಸ್ವತಂತ್ರ ಅದೇ ಬರುತ್ತೆ ಅಂತ ಹೇಳಿ ನಮ್ಮ ಅಂಬೇಡ್ಕರ್ ಅವರಾಗಿರ್ಬೋದು, ಸಾವಿತ್ರಿಬಾಯಿ ಫುಲೆ ಅವರಾಗಿರ್ಬೋದು.
ನಮ್ಗೆ ಹೇಳ್ಕೊಟ್ಟಿದ್ದಾರೆ. ಇದೇ ಲಾಸ್ಟ್ ಟೈಮ್ ನಾನು ಇದೇ ನಿಮ್ಮ ಸ್ಕೂಲಿಗೆ ಮತ್ತೆ ಅಂತ ಬಂದಾಗ ಇಲ್ಲೇ ನಮ್ಮ ಶಿವರಾಜ್ ಅಣ್ಣವರು ಮತ್ತೆ ಎಲ್ಲರೂ ನನ್ನ ಕರ್ಕೊಂಡೋಗಿ, ಸರ್ ಇಲ್ಲಿ ನಮ್ಮ ಸರ್ಕಾರಿ ಶಾಲೆ ಸರಿಯಾಗಿಲ್ಲ ಸರ್, ಬಹಳ ಹದಗೆಟ್ಟು ಹೋಗಿದೆ, ಇದನ್ನ ಸ್ವಲ್ಪ ರಿಪೇರಿ ಮಾಡ್ಸಂದ್ರು. ಇಲ್ಲಿ ಎಲ್ಲ ಇರೋದು ನಮ್ಮ ಬಡ ಜನ ಮಕ್ಕಳು, ಎಲ್ಲರೂ ನಮಗೆ ಸಹಕಾರ ಮಾಡಿದವರು. ಇಂಥ ಮಕ್ಕಳು ಬೆಳಿಬೇಕು. ಈ ಬಾಪೂಜಿ ನಗರಿಂದ ಇಂಥ ಏರಿಯಾಗಳಿಂದ ಮತ್ತೊಬ್ಬ ಅಂಬೇಡ್ಕರ್ ಹುಟ್ಕೋಬೇಕು ಮತ್ತು ಮತ್ತೊಬ್ಬ ಸಾವಿತ್ರಿಬಾಯಿ ಫುಲೆ ಹುಟ್ಕೋಬೇಕು ಅಂತೇಳಿ ನಾನು ಎಲ್ಲೂ ಫಂಡ್ ಹಾಕಿಲ್ಲ. ಇದೇ ನಿಮ್ ಸ್ಕೂಲ್ ಏನಿದೆ ಶಿವರಾಜಣ್ಣ ಇವತ್ತುವರೆಗೆ ನೀನು ಹೇಳಿಲ್ಲ. 1 ಕೋಟಿ ರೂಪಾಯಿ, 1 ಕೋಟಿ 28 ಲಕ್ಷ ನನ್ನ ಸ್ವಂತ ಏನ್ ಫಂಡ್ ನನಗೆ ಬಂದಿತ್ತು ಅದರಿಂದ ಅದು ಹಾಕ್ಸ್ಕೊಟ್ಟಿದ್ದೀನಿ ಅಲ್ಲಿ. ನಾನು ಇವತ್ತು ನಿಮಗೆ ಮಾತು ಕೊಟ್ಟು 1 ಕೋಟಿ 22 ಲಕ್ಷ ಯಾವತ್ತು ಯಾರನ್ನ ಒಂದು ವಾರ್ಡ್ಗೆ ಅನುದಾನ ಹಾಕ್ಬೇಕಂತಂದ್ರೆ 10 ಲಕ್ಷ, 15 ಲಕ್ಷ, 20 ಲಕ್ಷ ಆ ತರ ಹಾಕ್ತಾರೆ. ಪಾಪ ಶಿವರಾಜಣ್ಣವ್ರು ಕೂಡ ಇವ್ರು ಹಾಕ್ತಾರೋ ಇಲ್ಲ ಅಂತೇಳಿ ನನಗೆ ಸರ್ ರಿಪೇರಿ ಮಾಡಿಸ್ಕೊಡು ಅಂತ ಹೇಳಿ ಕೇಳಿದ್ರು. ಅವ್ರು ಶಿವರಾಜಣ್ಣವ್ರಿದ್ರು, ರಾಮಂಜಣ್ಣವ್ರಿದ್ರು, ಮತ್ತೆ ಇನ್ನಿತರ ಎಲ್ಲ ನಮ್ಮ ವೆಂಕಟೇಶ್ ಅವರಿದ್ರು, ಸಿದ್ದಣ್ಣವರಿದ್ರು, ನಮ್ಮ ಇನ್ನೊಬ್ಬ ಎಕ್ಸ್ ಕಾರ್ಪೊರೇಟರ್ ವೆಂಕಟೇಶ್ ಅವರಿದ್ರು, ಎಲ್ಲರೂ ರಿಪೇರಿ ಕೇಳಿದ್ರು. ನಾನು ಬೇಡ, ನನ್ನ ಮಕ್ಕಳು ಏನು ಪ್ರೈವೇಟ್ ಶಾಲೆಯಲ್ಲಿ ಆ ಮಕ್ಕಳು ಏನು ಓದ್ತಿರ್ತಾರೆ ಅದೇ ರೀತಿಯಲ್ಲಿ ಬಾಪೂಜಿ ನಗರ ಪ್ರತಿಯೊಬ್ಬರ ಮಕ್ಕಳು ಓದ್ಬೇಕಂತೇಳಿ 1 ಕೋಟಿ 22 ಲಕ್ಷ ಇತ್ತು ಅಲ್ಲೇ ಮಾಡಿಸಿದ್ದೀನಿ.
ಈ ಸಂದರ್ಭದಲ್ಲಿ ಸಾವಿತ್ರಿ ಬಾಪುಲೆ ಅವರ ಜೀವನಾಧಾರಿತ ಪುಸ್ತಕವನ್ನು ಬಿಡುಗಡೆಗೊಳಿಸಿ ಮಕ್ಕಳಿಗೆ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆ ಸದಸ್ಯೆ ಉಮಾದೇವಿ ಶಿವರಾಜ್, ಮುಖಂಡರಾದ ಶಿವರಾಜ್, ವೆಂಕಟೇಶ್ ಹೆಗಡೆ, ಜಿಕೆ ಫೌಂಡೇಶನ್ ಸಂಸ್ಥಾಪಕ ವಿಜಯ್, ಶಾಲಾ ಮುಖ್ಯೋಪಾಧ್ಯಾಯರಾದ ಕೆಂಚಪ್ಪ, ಭೀಮ್ ಆರ್ಮಿ ಸಂಘಟನೆ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. Ballari ನಗರದಲ್ಲಿ ಮಾದಕ ದ್ರವ್ಯ ಸೇವನೆಯಿಂದ ಉಂಟಾಗುವ ದುಷ್ಪರಿಣಾಮಗಳ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಮ್ಯಾರಥಾನ್ ಹಾಗೂ ವಾಕಥಾನ್ ಹಮ್ಮಿಕೊಳ್ಳಲಾಗಿತ್ತು. Ballari ನಗರದಲ್ಲಿ ಮಾದಕ ದ್ರವ್ಯ ಸೇವನೆಯಿಂದ ಉಂಟಾಗುವ ದುಷ್ಪರಿಣಾಮಗಳ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಬಲ್ಡೋಟಾ ಸಂಸ್ಥೆಯ ಸಹಯೋಗದಲ್ಲಿ ಜಿಲ್ಲಾ ಪೊಲೀಸ್ ಇಲಾಖೆಯಿಂದ ಮ್ಯಾರಥಾನ್ ಹಾಗೂ ವಾಕಥಾನ್ ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾಧಿಕಾರಿ ಪ್ರಶಾಂತ್ ಕುಮಾರ್ ಮಿಶ್ರಾ ಸೇರಿದಂತೆ ಇನ್ನಿತರೆ ಅಧಿಕಾರಿ ವರ್ಗದವರು, ವಿವಿಧ ಕಾಲೇಜುಗಳ ವಿದ್ಯಾರ್ಥಿಗಳು ಮ್ಯಾರಥಾನ್ನಲ್ಲಿ ಭಾಗವಹಿಸಿದ್ದರು. ಜಿಲ್ಲಾ ಪೊಲೀಸ್ ಕಚೇರಿ ಆವರಣದಲ್ಲಿ ಆರಂಭಗೊಂಡ ಮ್ಯಾರಥಾನ್ ಎಸ್ಪಿ ವೃತ್ತ, ಅಂಬೇಡ್ಕರ್ ವೃತ್ತ, HR Gaviyappa ವೃತ್ತ, ವಾಡ್ಲಾ ಕಾಲೇಜ್ ರಸ್ತೆ, ಕಾಳಮ್ಮ ವೃತ್ತ, ಗಡಗಿ ಚೆನ್ನಪ್ಪ ವೃತ್ತ ಮೂಲಕ ಮುನ್ಸಿಪಲ್ ಕಾಲೇಜ್ ಮೈದಾನಕ್ಕೆ ಆಗಮಿಸಿ ಮೈದಾನದ ಆವರಣದಲ್ಲಿ ಸಮಾರೋಪ ಸಮಾರಂಭ ನಡೆಯಿತು. ಈ ವೇಳೆ ಮಾತನಾಡಿದ ವಿವಿಧ ಅಧಿಕಾರಿಗಳು ಹಾಗೂ ಶಾಸಕರು ಹೇಳಿದ್ದಿಷ್ಟು.
ಸೇ ನೋ ಟು ಡ್ರಗ್ಸ್ ಅಂತ ಏನ್ ನಾವು ಈ ಮ್ಯಾರಥಾನ್ ಅನ್ನು ಪಾಲ್ಗೊಂಡು ಎಲ್ಲರೂ ಇಲ್ಲಿ ತಲುಪಿದ್ದೀರಿ. ನಾನು MLA ಆಗಿದ್ದ ದಿನದಿಂದ ನನ್ನ SP ಅವ್ರಿಗಾಗಿರ್ಬೋದು, ನನ್ನ ಅಡಿಷನಲ್ SP ಆಗಿರ್ಬೋದು, DYSP ಆಗಿರ್ಬೋದು, ನನ್ನ ಬೇಡಿಕೆ ಒಂದೇ ಅಂತಂದ್ರೆ, ಈ ಬಳ್ಳಾರಿಯನ್ನು ಡ್ರಗ್ಸ್ ಮುಕ್ತ ballari ಮಾಡಬೇಕು. ನಾವೇನೇ ಮಾಡ್ಬೇಕಂತಂದ್ರೆ, ಈ ballari ನಾವ್ ಎಷ್ಟೇ ಅಭಿವೃದ್ಧಿ ಮಾಡಿದ್ರು ಈ ballari ನಡೆಸ್ಕೊಂಡು ಹೋಗೋ ಯುವ ಪೀಳಿಗೆ ಆ ಮತ್ತಿನ ಅನುಭವವಿದ್ರೆ ನಾವು ಬಳ್ಳಾರಿಯನ್ನು ಎಷ್ಟು ಸುಂದರವಾಗಿ ಕಟ್ಟಿದ್ರು ಉಪಯೋಗ ಇಲ್ಲ ಸರ್. ಅವರ ಬದುಕುಗಳು ಕಟ್ಟಬೇಕಂತಂದಾಗ ನಾವು ಈ ಡ್ರಗ್ಸ್ ಮುಕ್ತ ಬಳ್ಳಾರಿಯನ್ನು ಮಾಡಬೇಕು. ಸ್ನೇಹಿತರೆ, ಇವತ್ತಿನ ದಿನಮಾನದಲ್ಲಿ ಯಾವ ಪರಿಸ್ಥಿತಿಯಲ್ಲಿ ಬಂದಿದೀವಿ ಅಂತಂದ್ರೆ, ಸಣ್ಣ ಸಣ್ಣ ಊರಾದಂತ ನಮ್ಮ ballari ಅಂತ ಊರು ಕೂಡ ಈ ಡ್ರಗ್ಸ್ ಅನ್ನೋ ಒಂದು ರಾಕ್ಷಸನ ಕೂಟದಲ್ಲಿ ನಾವೆಲ್ಲ ಸೇರ್ಕೊಂಡು ಹೋಗ್ತಿದ್ವಿ. ನಾವೆಲ್ಲ ಹಿರಿಯರು ಯಾರು ಈ ಡ್ರಗ್ ಪೆಡ್ಲರ್ ಇರ್ತಾರೋ, ಇನ್ನೊಬ್ರು ಇರ್ತಾರೋ, ಅವ್ರ ಮೇಲೆ ಯಾರೇ ಒತ್ತಡ ತಂದ್ರು ಅವ್ರನ್ನ ಎಂತೆಂತ ಶಿಕ್ಷೆಗೆ ಒಳಗಾಗಿಸ್ಬೇಕು ಅಂತದೆಲ್ಲ ನಾವು ಮುಂದಾಗ್ತೀವಿ. ಆದ್ರೆ ಈ ಕಾಲೇಜಸ್ ಅಲ್ಲಿ ಕೆಲವಷ್ಟು ಕಾಲೇಜುಗಳಲ್ಲಿ ಯುವಕರಲ್ಲಿ ಇನ್ನ ಈ ಡ್ರಗ್ಸ್ ನ ಅಡಿಕ್ಷನ್ ಇಂದ ಪಾಪ ಬೇರೆ ಬೇರೆ ದಾರಿಗಳಿಂದ ಡ್ರಗ್ಸ್ ಅನ್ನು ಹುಡ್ಕೊಂಡು ಹೋಗೋಕೆ ಅವರೆಲ್ಲ ಪ್ರಯತ್ನ ಪಡ್ತಿದ್ದಾರೆ. ಅವಕ್ಕೆಲ್ಲ ನಾವು ರಿಹ್ಯಾಬಿಟೇಷನ್ ಸೆಂಟರ್ಸ್ ಆಗಲಿ, ಇನ್ನೊಂದಾಗ್ಲಿ, ನಾನು ಬೇರೆ ಬೇರೆ ಬೆಂಗಳೂರಲ್ಲಿ ರಿಹ್ಯಾಬಿಟೇಷನ್ ಸೆಂಟರ್ಸ್ ಆಗಿ ಏನು ಫೌಂಡೇಶನ್ಸ್ ಇರ್ತಾವ ಅವ್ರನ್ನೆಲ್ಲ ನಾನು ಕನ್ಸಲ್ಟ್ ಮಾಡ್ತಿದ್ದೀನಿ. ನಾವು ಬಳ್ಳಾರಿಗೆ ಬರಬೇಕು, ತಾವು ನಮ್ಮ ಹುಡುಗರಿಗೆಲ್ಲ ಕನ್ಸಲ್ಟ್ ಅವ್ರಿಗೊಂದು ಒಳ್ಳೆ ರೀತಿಯಲ್ಲಿ ಮಾತನ್ನು ತಿಳಿಸ್ಕೊಟ್ರೆ ಅವ್ರು ಕೂಡ ಬದಲಾವಣೆ ದಾರಿಯಲ್ಲಿ ನಮ್ಗೂ ಹುಡುಗರು ಕೂಡ ಹೋಗ್ತಾರೆ, ನಾವೆಲ್ಲ ಬರ್ಬೇಕಂತ ಹೇಳಿ ಬಹಳಷ್ಟು ಟ್ರಸ್ಟ್ಗಳ ಕಡೆ ನಾನು ಮಾತಾಡಿದೀನಿ. ಅವರು ಬಳ್ಳಾರಿಗೆ ಬೇಗನೆ ಬರ್ತಾರೆ. ತಮ್ಮ ಜೋಡಿಗೆ ಬೇರೆ ಯಾರಿ ಮಾದಕ ದ್ರವ್ಯಗಳಿಗೆ ಹ್ಯಾಬಿಟ್ ಆಗಿದಾರೋ, ಅದಕ್ಕೆ ಅಡಿಕ್ಟ್ ಆಗಿದಾರೋ ಅಂತವ್ರ ಜೊತೆಗೆಲ್ಲ ಮಾತಾಡಿಸೋ ಅಂತ ಕೆಲಸ ನಾವೆಲ್ಲ, ನಾವು ನಮ್ಮ ಜಿಲ್ಲಾಡಳಿತ ಆಗಿರ್ಬೋದು, ನಮ್ಮ ಎಸ್ ಪಿಗಳಾಗಿರ್ಬೋದು, ಎಲ್ಲರೂ ನಾವು ಪ್ರಯತ್ನ ಮಾಡ್ತೀವಿ.
ತುಂಬಾ ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ ಈ ಇವೆಂಟ್ ನಲ್ಲಿ. ಸೊ ನಾನು ಹೇಳಿದಂಗೆ ಈ ಒಂದು ರನ್ ಮುಖ್ಯ ಉದ್ದೇಶ, ಮ್ಯಾರಥಾನ್ ಮುಖ್ಯ ಉದ್ದೇಶ ಏನಂದ್ರೆ ಒಂದು ಅವೇರ್ನೆಸ್ ಮೂಡಿಸಬೇಕು. ನಿಮ್ಮೆಲ್ಲರಿಗೂ ಗೊತ್ತಿದೆ ಡ್ರಗ್ಸ್ ಎಷ್ಟು ಡೇಂಜರಸ್ ಅಂತ. ಅಂಡ್ ಅದನ್ನ ಫೈಟ್ ಮಾಡ್ಲಿಕ್ಕೆ ನೀವೇ ಒಂದು ಬೆಸ್ಟ್ ಪೀಪಲ್. ಅಂದ್ರೆ ನಿಮ್ಮಲ್ಲಿ ಅವೇರ್ನೆಸ್ ಸರಿ ಇದ್ರೆ ಈ ಡ್ರಗ್ಸ್ ಅನ್ನೋದು ನಮ್ಮ ಬಳ್ಳಾರಿಗೆ ಬರಲ್ಲ. ನಾವು ಇವಾಗ ಎಲ್ಲ ಕಡೆ ನೋಡ್ತಾ ಇದ್ವಿ, ಈವನ್ ಸಿಟೀಸ್ ಬ್ಯಾಂಗ್ಳೂರ್, ಮ್ಯಾಂಗ್ಳೂರ್ ಇಂಥ ಕಡೆ ಅಲ್ಲದೆ ನಮ್ಮ ಬಳ್ಳಾರಿಯಲ್ಲಿ ಕೂಡ ಕೇಸಸ್ ರಿಜಿಸ್ಟರ್ ಆಗ್ತಾ ಇದೆ. ಸೊ ನಾವು ಇತ್ತೀಚೆಗೆ ಒಂದು 1 ಮಂತ್ ಬ್ಯಾಕ್ ಒಂದು 5 ಸ್ಟೂಡೆಂಟ್ಸ್ ಕೂಡ ನಾವು NDPS ಕೇಸ್ನಲ್ಲಿ ಅರೆಸ್ಟ್ ಮಾಡಿದ್ವಿ. ಸೊ ಇದೊಂದು ಆತಂಕ ಸೃಷ್ಟಿಸುವಂತ ವಿಷಯ. ಸೊ ಈ ನಿಟ್ಟಿನಲ್ಲಿ ನಾವು ಒಂದು ಯೂತ್ ನಲ್ಲಿ ಒಂದು ಅವೇರ್ನೆಸ್ ಇರಬೇಕು ಅಂತ ಈ ಇವೆಂಟ್ ಅನ್ನು ಕಂಡಕ್ಟ್ ಮಾಡಿದ್ವಿ. ಸೊ ಎಲ್ಲರೂ ಎಚ್ಚರವಾಗಿ ಇರಬೇಕು.
ಇವತ್ತಿನ ಜಗತ್ತಿನಲ್ಲಿ ಮಾದಕ ದ್ರವ್ಯ ಸೇವನೆ ಅನ್ನೋದು ಒಂದು ದೊಡ್ಡ ಚಟವಾಗಿ ಪರಿಣಮಿಸಿದೆ. ಅದಕ್ಕೆ ಆದಷ್ಟು ಬೇಗ ನಾವು ಒಂದು ಇತಿಶ್ರೀ ಹಾಡದೇ ಇದ್ದಲ್ಲಿ ಅದು ನಮ್ಮ ಜೀವನವನ್ನೇ ಆಹುತಿ ತೆಗೆದುಕೊಳ್ಳುವುದು ನಿಶ್ಚಿತ. ಅದಕ್ಕಾಗಿ ಅದರಿಂದ ದೂರವಿರಲು ಮುಖ್ಯವಾಗಿ ಇವತ್ತಿನ ಯುವಜನತೆ, ಯುವಕರು ಮತ್ತು ಯುವತಿಯರು ಒಂದು ದೃಢ ನಿರ್ಧಾರ ಮಾಡಿ ಯಾವುದೇ ಕಾರಣಕ್ಕೂ ನಾವು ಈ ಒಂದು ಮಾದಕ ದ್ರವ್ಯ ಸೇವನೆಯಲ್ಲಿ ಅಥವಾ ಅದನ್ನು ಉಪಯೋಗಿಸೋದ್ರಲ್ಲಿ ನಾವು ತೊಡಗಿಕೊಳ್ಳುವುದಿಲ್ಲ, ಅದರಿಂದ ದೂರ ಇರುತ್ತೇವೆ. ನಾವು ದೂರ ಇರುವುದಲ್ಲದೆ ನಮಗೆ ಗೊತ್ತಿರುವಂತ ನಮ್ಮ ಸ್ನೇಹಿತರು, ಬಂಧು ಬಳಗದವರನ್ನು ಕೂಡ ಅದರಿಂದ ಅಕಸ್ಮಾತ್ ಅವರೇನಾದ್ರು ಅದರಲ್ಲಿ ಒಳಗಾಗಿದ್ದರೆ ಅವರನ್ನು ದೂರ ಮಾಡುತ್ತೇವೆ ಮತ್ತು ಅವರು ಯಾವುದೇ ರೀತಿ ಈ ರೀತಿ ಚಟಗಳಿಗೆ ಒಳಗಾಗದಂತೆ ಅವರಲ್ಲಿ ಮನವರಿಕೆ ಮಾಡಿಕೊಳ್ಳುತ್ತೇವೆ ಅಂತ ಒಂದು ನಾವು ಒಂದು ಪ್ರತಿಜ್ಞೆಯನ್ನು ಸ್ವೀಕರಿಸಿದರೆ ಇವತ್ತಿನ ದಿವಸ ಈ ಮ್ಯಾರಥಾನ್ ಮಾಡಿದ್ದು ಕೂಡ ನಮಗೆ ಒಳ್ಳೆಯದಾಗುತ್ತೆ.
ಕೆ ರನ್ಗೆ ನಾನು ಸೇರಿದ್ದಕ್ಕೆ ಬಹಳ ಖುಷಿ ಆಯ್ತು. ಬಹಳಷ್ಟು ಸಮಯ ಆದ್ಮೇಲೆ ನಮ್ಮ ಜಿಲ್ಲೆಯಲ್ಲಿ ಈ ತರ ಒಂದು ಒಳ್ಳೆ ಕಾರ್ಯಕ್ರಮ ಆಗಿದೆ. ಜೊತೆಗೆ ಇದ್ರದ್ದು ಥೀಮ್ ಏನಿದೆ, ಇದು ಬಹಳ ಇಂಪಾರ್ಟೆಂಟ್ ಇದೆ, ಸೇ ನೋ ಟು ಡ್ರಗ್ಸ್. ಮತ್ತೆ ಈ ಡ್ರಗ್ಸ್ ಅನ್ನ ನಾವು ಯಾವ್ದು ಕಾರಣಕ್ಕೂ ನಮ್ಮ ಲೈಫ್ ಅಲ್ಲಿ ಯೂಸ್ ಮಾಡಬಾರ್ದು. ತಾವೆಲ್ಲರೂ ಇವಾಗ ಟೀನೇಜ್ ಏಜ್ ಅಲ್ಲಿ, ಈಗಾಗಲೇ SP ಅವರು ಹೇಳಿದ್ದಾರೆ, you all are young. Young age ಅಲ್ಲೇನೆ ಜಾಸ್ತಿ ಈ ಒಂದು ಡ್ರಗ್ಸ್ ಪದ್ಧತಿ ಏನಿದೆ ಅದಕ್ಕೆ ಒಳಗಡೆ ನಾವು ಹೋಗ್ತೀವಿ. ಯಾವುದು ಕಾರಣಕ್ಕೂ ತಾವು ಮತ್ತು ತಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ಇರ್ತಕ್ಕಂಥ ಎಲ್ಲರನ್ನ ತಾವು ಹೇಳ್ಬೇಕು, ಯಾವುದು ಕಾರಣಕ್ಕೂ we should not get into this drugs menace. ನಮ್ಮ ಸಮಾಜಕ್ಕೆ, ರಾಷ್ಟ್ರ ಕಟ್ಲಿಕ್ಕೆ ಇವೆಲ್ಲ these are like hurdles for your own development and for the development of the society. ಹಾಗಾಗಿ ತಮ್ಗೆ ಎಲ್ಲರಿಗೂ ಮತ್ತೊಮ್ಮೆ ಈ ಥೀಮ್ ಅನ್ನ, this say no to drugs theme ಅನ್ನ ಮತ್ತು ಇವತ್ತು 5K ಅಲ್ಲಿ ತಾವೆಲ್ಲರೂ ಏನ್ ಭಾವಿಸಿದ್ದೀರಿ ಅದಕ್ಕೆ ತಮ್ಮೆಲ್ಲರಿಗೂ ಶುಭಾಶಯಗಳನ್ನ ಹೇಳುತ್ತಾ, ನಿಜವಾಗ್ಲೂ Ballari ಜಿಲ್ಲೆ ಪೊಲೀಸ್ ಅವರಿಗೆ ಈ ಒಂದು ಸುಂದರ ಸುಂದರ ಸಮಾರಂಭಕ್ಕೆ ನಾವು ಎಲ್ಲರೂ thanks ಹೇಳ್ಬೇಕು. It has been organised very well. So I once again congratulate everybody for participating in this program. ಧನ್ಯವಾದಗಳು.
ಹುಬ್ಬಳ್ಳಿಯಲ್ಲಿ ಬಂಧನಕ್ಕೊಳಗಾದ ಶ್ರೀಕಾಂತ್ ಪೂಜಾರಿಯವರ ಬಿಡುಗಡೆಗೆ ಆಗ್ರಹಿಸಿ ಬಳ್ಳಾರಿಯಲ್ಲಿ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು.
ಕೇಸ್ ವಾಪಸ್ ಮಾಡಲೇಬೇಕು. ರಾಮ ಭಕ್ತರ ಮೇಲೆ ಮಾಡಿದ ಕೇಸನ್ನು ವಾಪಸ್ ತೆಗೆಯಲೇಬೇಕು. ಭಕ್ತರ ಮೇಲೆ ತುಘಲಕ್ ವಿರೋಧ ಸರ್ಕಾರಕ್ಕೆ, ರಾಮಭಕ್ತರ ಕಾಂಗ್ರೆಸ್ ಸರ್ಕಾರಕ್ಕೆ.
ಹುಬ್ಬಳ್ಳಿಯಲ್ಲಿ ಬಂಧನಕ್ಕೊಳಗಾದ ಶ್ರೀಕಾಂತ್ ಪೂಜಾರಿಯವರ ಬಿಡುಗಡೆಗೆ ಆಗ್ರಹಿಸಿ ಮತ್ತು ರಾಜ್ಯಾದ್ಯಂತ ರಾಮಭಕ್ತರ ಮೇಲೆ ಪೊಲೀಸ್ ಇಲಾಖೆಯಿಂದ ಆಗುತ್ತಿರುವ ದೌರ್ಜನ್ಯವನ್ನ ತಕ್ಷಣವೇ ನಿಲ್ಲಿಸಬೇಕೆಂದು ಒತ್ತಾಯಿಸಿ Ballari ನಗರದ ರಾಯಲ್ ವೃತ್ತದಲ್ಲಿ ಜಮಾವಣೆಗೊಂಡ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿದರು. ಈ ಸಂದರ್ಭದಲ್ಲಿ ಕನ್ನಡನಾಡು ವಾಹಿನಿಯೊಂದಿಗೆ ಮಾತನಾಡಿದ ಬಿಜೆಪಿ ಜಿಲ್ಲಾಧ್ಯಕ್ಷ ಮುರಹರಗೌಡ ಏನು ಹೇಳಿದ್ದಾರೆ ನೋಡಿ.
ಹುಬ್ಬಳ್ಳಿಯಲ್ಲಿ 31 ವರ್ಷದ ಹಿಂದೆ ನಡೆದಂಥ ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗ್ಬೇಕಂತೇಳಿ ಏನು ನಮ್ಮ ಹಿಂದೂ ಪರ ಸಂಘಟನೆಯ ಪ್ರಮುಖರಾದಂಥ ಶ್ರೀಕಾಂತ್ ಪೂಜಾರಿ ಅವ್ರನ್ನ ಬಂಧಿಸೋದನ್ನು ಖಂಡಿಸಿ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರಾದ ವಿಜೇಂದ್ರ ಅವರ ಒಂದು ಸೂಚನೆ ಮೇರೆಗೆ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ಪ್ರತಿಭಟನೆ ನಡೀತಾ ಇದೆ. ಇವತ್ತು ಇಡೀ ದೇಶ ಇವತ್ತು ರಾಮನ ಒಂದು ಪ್ರತಿಷ್ಠಾಪನೆ 22ನೇ ತಾರೀಕಿನಾಗುತ್ತೆ, ಜನವರಿ 22. ಇಡೀ ದೇಶ ಇವತ್ತು ಕಾತುರವಾಗಿ ಕಾಯ್ತಿರುವಂಥ ಈ ಸಂದರ್ಭದಲ್ಲಿ ಇವತ್ತು ಕರ್ನಾಟಕದಲ್ಲಿರುವಂಥ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇವತ್ತು ಹಿಂದೂಗಳ ಒಂದು ಕಿಚ್ಚನ್ನು ಎಬ್ಬಿಸಿ ಇವತ್ತೇನು ಕೋಮುಗಲಭೆಗೆ ಇವತ್ತು ಅವಕಾಶ ಮಾಡಿಕೊಡ್ತಾ ಇದ್ದಾರೆ ಸಿದ್ದರಾಮಯ್ಯನವರು. ಇವತ್ತು ಅವ್ರಿಗೇನಾದರೂ ಹಿಂದುತ್ವದ ಬಗ್ಗೆ ಕಾಳಜಿ ಇಲ್ಲ ಅಂದ್ರೆಗಿನ ಅವ್ರು ಸುಮ್ಮನೆ ಇರಲಿ. ಇವತ್ತು ಹಲವಾರು ಕೇಸ್ಗಳಲ್ಲಿ ಇವತ್ತು ಭಾಳ ಜನ ಇವತ್ತು ಹಿಂದೂ ವಿರೋಧಿಗಳಾಗಿದ್ದಾರೆ. ಇವತ್ತು ಅವ್ರನ್ನೆಲ್ಲರೂ ಸಹ ಕ್ರಮ ತಗೊಳ್ಳಿ. ಇವತ್ತು ಸಿದ್ದರಾಮಯ್ಯನವರು ಇವತ್ತು ಕೇವಲ ಹಿಂದೂಗಳನ್ನೇ ಇವತ್ತು ಟಾರ್ಗೆಟ್ ಮಾಡಿ ಸಿದ್ದರಾಮಯ್ಯನವರ ಸರ್ಕಾರ ಇವತ್ತು ರಾಮನಿಗೆ ಇವತ್ತೇನು ಅವಮಾನ ಮಾಡ್ತಾ ಇದೆ ಇವತ್ತು ಅದನ್ನು ಖಂಡಿಸಿ ಇವತ್ತು ನಮ್ಮ ಪಕ್ಷದ ಕಾರ್ಯಕರ್ತರು ಸಾಂಕೇತಿಕವಾಗಿ ಇವತ್ತು ರಾಯಲ್ ವೃತ್ತದಲ್ಲಿ ಪ್ರತಿಭಟನೆ ಮಾಡುವುದರ ಮೂಲಕ ಸಿದ್ದರಾಮಯ್ಯನವರ ತೊಗಲಕ್ ಸರ್ಕಾರಕ್ಕೆ ನಾವು ಧಿಕ್ಕಾರವನ್ನು ಹೇಳ್ತಾ ಇದ್ದೀವಿ. ಇವತ್ತು ಸರ್ಕಾರ ಬಂದಲಿಂದಲೂ ಸಹ ಹಿಂದೂ ವಿರೋಧಿ ಅಂತೇಳಿ ಇವತ್ತು ಜನಪರ ಯಶಸ್ವಿಯಾಗಿದೆ. ಇವತ್ತು ಹಲವಾರು ಸುಳ್ಳುಗಳನ್ನು ಹೇಳಿ ಇವತ್ತು ಕಾಂಗ್ರೆಸ್ ಸರ್ಕಾರ ಏನು ಬಂದಿದೆ, ಇವತ್ತು ಕೇವಲ ಒಂದೇ ಒಂದು ಜಾತಿಗೆ ತುಷ್ಟೀಕರಣ ನೋಡಿ ಮಾಡ್ತಾ ಇವತ್ತು ಕೋಮು ಗಲಭೆಯನ್ನು ಹೆಚ್ಚಿಸಿರುವಂಥ ಕಾಂಗ್ರೆಸ್ ಪಕ್ಷವನ್ನು ನಮ್ಮ ರಾಜ್ಯಪಾಲರ ಮಧ್ಯಸ್ಥಿಕೆ ವಹಿಸಬೇಕು. ನಮ್ಮ ರಾಷ್ಟ್ರಪತಿಗಳು ಕರ್ನಾಟಕದಲ್ಲಿ ಕಾನೂನು ವ್ಯವಸ್ಥೆಯ ಪೂರ್ತಿ ಹದಗೆಟ್ಟಿದೆ. ಇವತ್ತು ಸರ್ಕಾರವನ್ನು ಅಮಾನತು ಮಾಡಿ ಮತ್ತೆ ಹೊಸ ಸರ್ಕಾರ ಚುನಾವಣೆ ನಡೆಸಬೇಕಂತೇಳಿ ನಾವೆಲ್ಲರೂ ಸಹ ಕೇಳ್ತಾ ಇದ್ದೀವಿ. ಇವತ್ತೇನು ಒಬ್ಬ ಶ್ರೀಕಾಂತ್ ಪೂಜಾರಿ ಅವ್ರನ್ನ ಮುಟ್ಟಿದ್ರೆ ಇವತ್ತು ಇಡೀ ರಾಜ್ಯ ಇವತ್ತು ಪ್ರತಿಭಟನೆ ಮಾಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಇಡೀ ದೇಶಾದ್ಯಂತ ಈ ಕಿಚ್ಚು ಹಚ್ಚೋದ್ರಲ್ಲಿ ನಮ್ಮ ಕಾರ್ಯಕರ್ತರು ಇವತ್ತು ಸನ್ನದ್ಧರಾಗಿದ್ದಾರೆ. ಇವತ್ತು ನಿಮ್ಗೇನಾದರೂ ಮಾನ ಮರ್ಯಾದೆ ಇದ್ರಿಗಿನ ರಾಮನಿಗೋಸ್ಕರ ಗೌರವ ಕೊಟ್ಟು ಮಾತಾಡ್ರಿ. ಇವತ್ತು ಮಾಜಿ ಸಚಿವರಾದಂಥ ಆಂಜನೇಯ ಹೇಳ್ತಾರೆ, ಇವತ್ತು ರಾಮ ಅಯೋಧ್ಯೆಯಲ್ಲಿಲ್ಲ, ಸಿದ್ದರಾಮಯ್ಯನೇ ನಮ್ಮ ರಾಮ ಅಂತೇಳಿ.
ಈ ಥರ ನಿಮ್ಮ ಹೊಗಳಿ ಭಟ್ರು ಹಿಂದೆ ನಿಮ್ಮನ್ನು ಇವತ್ತು ಸಿದ್ದರಾಮಯ್ಯನವರು ಜಾತೀಯವಾದಿ ಅಂತ ಏನು ಪಟ್ಟ ಕಟ್ಕೊಂಡಿದ್ರು. ಇವತ್ತು ಜಾತೀಯವಾದಿ, ಮಜಾವಾದಿ, ನಿಮ್ಮ ಜಾತ್ಯತೀತೆಯ ಒಂದು ಬಣ್ಣ ಕಳಚಿದಂತ ನಾನು ಹೇಳಿಕ್ ಬಯಸ್ತಾ ಇದ್ದೀನಿ. ಇವತ್ತು ನೀವೆಲ್ಲರೂ ಸಹ ನಮ್ಮ ಭಾರತ ದೇಶದಲ್ಲಿ ಇವತ್ತು ನೆಲ, ಜಲ ಮತ್ತು ನಮ್ಮ ಹಿಂದುತ್ವಕ್ಕೆ ನೀವು ಏನಾದರೂ ಬೆಲೆ ಕೊಡಬೇಕು, ಇಲ್ಲಾಂದ್ರಿಗಿನ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ನಮ್ಮ ಎಲ್ಲ ಪಕ್ಷದ ಪರವಾಗಿ ನಾನು ನಿಮಗೆ ಎಲ್ಲರಿಗೂ ಸಹ ಎಚ್ಚರಿಸ್ತಾ ಇದ್ದೇನೆ.
ಕಾರಟಗಿ ತಾಲೂಕಿನ ಮರ್ಲಾನಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸಾವಿತ್ರಿಬಾಯಿ ಫುಲೆ ಜನ್ಮ ದಿನಾಚರಣೆಯನ್ನ ಆಚರಿಸಲಾಯಿತು. ಕಾರಟಗಿ ತಾಲೂಕಿನ ಮರ್ಲಾನಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸಾವಿತ್ರಿಬಾ ಫುಲೆ ಅವರ ಜನ್ಮ ದಿನಾಚರಣೆಯನ್ನ ಆಚರಿಸಲಾಯಿತು.
ಸಾವಿತ್ರಿಬಾಯಿ ಫುಲೆ ಅವರು ನಮ್ಮ ದೇಶದ ಮೊದಲ ಮಹಿಳಾ ಶಿಕ್ಷಕಿ ಅಂತಾನೆ ಕರೆಸ್ಕೊಂಡವರು. ಇವರು ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ತಮ್ಮದೇ ಆದಂಥ ಕೊಡುಗೆಯನ್ನು ಕೊಟ್ಟರು. ಸಮಾಜ ಇವರಿಗೆ ಎಷ್ಟೊಂದು ಅವಮಾನಗಳನ್ನು ಮಾಡಿದ್ರು ಕೂಡ ಅದನ್ನೆಲ್ಲವನ್ನ ಸಹಿಸಿಕೊಂಡು ತಾಳ್ಮೆಯಿಂದ ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನು ನೀಡಿ ಇವತ್ತು ಹೆಣ್ಣು ಮಕ್ಕಳು ಏನಾದರೂ ಸಾಧಿಸಿದ್ದಾರೆ, ಶಿಕ್ಷಣ ಕ್ಷೇತ್ರದಲ್ಲಿ ಆಗಿರ್ಬೋದು ಅಥವಾ ಯಾವುದೇ ಕ್ಷೇತ್ರದಲ್ಲಿ ಆಗಿರ್ಬೋದು, ಏನಾದರೂ ಇವತ್ತು ಸಾಧನೆ ಮಾಡಿದ್ದಾರೆ ಅಂತಂದ್ರೆ ಅದಕ್ಕೆ ಸಾವಿತ್ರಿಬಾಯಿ ಅವ್ರದ್ದು ಒಂದು ಕೊಡುಗೆ ಇದೆ ಅಂತಾನೆ ಹೇಳ್ಬೋದು. ತಾವು ಶಿಕ್ಷಣವನ್ನ ಕಲಿಸೋಕೆ ಹೋದಂಥ ಸಂದರ್ಭದಲ್ಲಿ ಎಲ್ಲ ಒಂದು ಜನರು ಏನ್ ಮಾಡ್ತಾ ಇದ್ರಪ್ಪ ಅಂದ್ರೆ ಇವರಿಗೆ ಸಗಣಿಯಿಂದ ಮತ್ತು ಮಣ್ಣಿನಿಂದ ಇವ್ರನ್ನ ಮಣ್ಣುಗಳನ್ನ ಎಸೆದು ಇವರಿಗೆ ಅವಮಾನವನ್ನ ಮಾಡ್ತಾ ಇದ್ರು. ಆದರೆ ಆ ಸಂದರ್ಭದಲ್ಲಿ ಶಾಲೆಗೆ ಹೋದಂತ ಸಂದರ್ಭದಲ್ಲಿ ಇವರು ಬೇರೆ ಒಂದು ವಸ್ತ್ರಗಳನ್ನ ಅಂದ್ರೆ ಸೀರೆಯನ್ನ ತಮ್ಮ ಒಂದು ಬ್ಯಾಗಿನಲ್ಲಿ ಇಟ್ಕೊಂಡೋಗಿ ಮಕ್ಕಳು ಬರುವಂತ ಸಂದರ್ಭದಲ್ಲಿ ಅದನ್ನ ಬದಲಾಯಿಸಿಕೊಂಡು ಮಕ್ಕಳಿಗೆ ಒಂದು ಉತ್ತಮವಾದಂತ ಉಡುಪಿನಲ್ಲಿ ಶಿಕ್ಷಣವನ್ನ ನೀಡಿ ಮತ್ತೆ ಬರಬೇಕಾದ್ರೆ ಅದೇ ಅವರು ಅವಮಾನಗೊಳಿಸಿದಂತ ಉಡುಪಿನಲ್ಲಿ ಇವ್ರು ಏನ್ ಮಾಡ್ತಾ ಇದ್ರಪ್ಪ ಅಂದ್ರೆ ಒಂದು ಓಣಿಯಲ್ಲಿ ಒಂದು ಹೋಗ್ತಾ ಇದ್ರು. ಸೊ ಅಂತ ಒಂದು ಅವಮಾನಗಳನ್ನ ಸಹಿಸಿಕೊಂಡು ಇವರು ಇವತ್ತು ಏನಾಗಿದ್ದಾರಪ್ಪ ಅಂದ್ರೆ ನಮ್ಮ ದೇಶದ ಮೊದಲ ಮಹಿಳಾ ಶಿಕ್ಷಕಿ ಆಗಿದ್ದಾರೆ ಅಂತ ಹೇಳ್ಬೋದು.
ಈ ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕಿ ಸಾವಿತ್ರಿ ಮಲ್ಲನಗೌಡ, ಸಹ ಶಿಕ್ಷಕಿಯರಾದ ಗಾಯತ್ರಿ ಶರಣಮ್ಮ, ಸಹ ಶಿಕ್ಷಕರಾದ ಮೊಹಮ್ಮದ್ ರಫಿ, ಆಂಜನೇಯ, ಶಾಮಿದ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. hospete ನಗರದಲ್ಲಿ ಜಿಲ್ಲಾಡಳಿತದ ವತಿಯಿಂದ ಸಿರಿಧಾನ್ಯಗಳ ಜಾಗೃತಿ ರೋಡ್ ಶೋ ನಡೆಸಲಾಯಿತು. hospete ನಗರದಲ್ಲಿ ಜಿಲ್ಲಾಡಳಿತದ ವತಿಯಿಂದ ಸಿರಿಧಾನ್ಯಗಳ ಜಾಗೃತಿ ರೋಡ್ ಶೋ ಹಮ್ಮಿಕೊಳ್ಳಲಾಗಿತ್ತು. hospete ಯ ಎಪಿಎಂಸಿ ವೃತ್ತದಿಂದ ಆರಂಭಗೊಂಡ ರೋಡ್ ಶೋ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಜಿಲ್ಲಾ ಕ್ರೀಡಾಂಗಣದವರೆಗೆ ನಡೆದಿದ್ದು, ರೈತರು, ಕೃಷಿಪ್ರಿಯರು, ನಾನಾ ಕಾಲೇಜು ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು. ಈ ವೇಳೆ ಜಿಲ್ಲಾಧಿಕಾರಿ ಎಂಎಸ್ ದಿವಾಕರ್ ಮಾತನಾಡಿ, ಸಿರಿಧಾನ್ಯಗಳ ಬಳಕೆ ಹೆಚ್ಚಾಗಬೇಕು, ವಿವಿಧ ಕಾಯಿಲೆಗಳಿಂದ ದೂರ ಇರಬೇಕು ಎಂದಲ್ಲಿ ಸಿರಿಧಾನ್ಯಗಳ ಬಳಕೆ ಮಾಡಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಸಿಇಒ, ತಾಲೂಕು ಪಂಚಾಯತ್ ಇಒ ಸೇರಿದಂತೆ ಇತರೆ ಅಧಿಕಾರಿಗಳು ಭಾಗವಹಿಸಿದ್ದರು.
ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿಮಿಡಿತ. ನಮಸ್ಕಾರ.